ಇನ್ನು ಮೈಸೂರಿನಲ್ಲಿ ಡ್ರಗ್ಸ್ ತಯಾರಿಕಾ ಘಟಕದ ಮೇಲೆ ದಾಳಿ ವಿಚಾರ ಎನ್ಸಿಬಿ ಅಧಿಕಾರಿಗಳಿಗೆ ಸಂಸದ ಯದುವೀರ್ ಅಭಿನಂದನೆ. ಮೈಸೂರು ಪೊಲೀಸರ ಕಾರ್ಯವೈಖರಿಗೆ ಸಂಸದ ಯದುವೀರ್ ಖಂಡನೆ. ಗೃಹ ಸಚಿವರು, ಮೈಸೂರು ನಗರ ಪೊಲೀಸ್ ಆಯುಕ್ತರು ಮೈಸೂರಿನಲ್ಲಿ ಯಾವ ಡ್ರಗ್ಸ್ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಅವರ ಜವಾಬ್ದಾರಿ ಮರೆತು ಹೇಳಿದ್ದಾರೆ ಯದುವೀರ್. ಇದು ನಿಜವಾಗಿಯೂ ಖಂಡನೀಯ. ಯದುವೀರ್, ಎನ್ಸಿಬಿಗೆ ಅಧಿಕೃತವಾಗಿ ಕೋಟ್ಯಾಂತರ ಮೌಲ್ಯದ ಡ್ರಗ್ಸ್ ಸಿಕ್ಕಿದೆ. ಎನ್ಸಿಬಿ ಬಾರದೇ ಇದ್ರೆ ಈ ಚಟುವಟಿಕೆಗಳು ಗೊತ್ತಾಗ್ತಾನೆ ಇರಲಿಲ್ಲ. ಎನ್ಸಿಬಿ ತರದ ವಿಶೇಷ ಪೊಲೀಸ್ ಠಾಣೆ ಮೈಸೂರಿಗೆ ಅಗತ್ಯವಿದೆ ಅಂತ ಹೇಳಿದ್ದಾರೆ ಯದುವೀರ್. ಡ್ರಗ್ಸ್ನಿಂದ ಮೈಸೂರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಮೈಸೂರಿನಲ್ಲಿ ಸಂಸದ ಯದುವೀರ್ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಗಮನಿಸಬಹುದು, ಒಂದು ಕಡೆ ಮಧುರ ಗಲಾಟೆ ನಡೆದಂತಹ ಸಂದರ್ಭದಲ್ಲೂ ಪ್ರತಾಪ್ ಸಿಂಹ ಈ ವಿಚಾರವಾಗಿ ದನಿಯನ್ನ ಎತ್ತಿದ್ರು. ಮೈಸೂರಿನಲ್ಲಿ ಡ್ರಗ್ಸ್ ವ್ಯವಹಾರ ವ್ಯವಹಾರಗಳು ಬಹಳಷ್ಟು ನಡೀತಾ ಇದೆ, ಸರ್ಕಾರ ಇದಕ್ಕೆ ಕಡಿವಾಣ ಹಾಕಬೇಕಿದೆ ಅಂತ ಹೇಳಿದ್ರು. ಸದ್ಯಕ್ಕೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮೈಸೂರಿನಲ್ಲಿ ಮತ್ತೊಂದು ಹೈಟೆಕ್ ಡ್ರಗ್ಸ್ ಫ್ಯಾಕ್ಟರಿನೇ ಶುರುವಾಗ್ಬಿಟ್ಟಿದೆ ಎನ್ನುವಂತಹ ವಿಚಾರ ಏನು ಓಡಾಡ್ತಾ ಇದೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಪೊಲೀಸರ ಕಾರ್ಯವೈಖರಿಗೆ ಯದುವೀರ್ ಇದೀಗ ಮಾತನಾಡಿದ್ದಾರೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಯಾವ ಡ್ರಗ್ಸ್ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಅವರ ಜವಾಬ್ದಾರಿ ಮರೆತು ಹೇಳಿದ್ದಾರೆ. ಇದು ನಿಜವಾಗಿಯೂ ಖಂಡನೀಯ. ಯದುವೀರ್, ಎನ್ಸಿಬಿಗೆ ಅಧಿಕೃತವಾಗಿ ಕೋಟ್ಯಾಂತರ ಮೌಲ್ಯದ ಡ್ರಗ್ಸ್ ಸಿಕ್ಕಿದೆ. ಎನ್ಸಿಬಿ ಬಾರದೇ ಇದ್ರೆ ಈ ಚಟುವಟಿಕೆಗಳು ಗೊತ್ತಾಗ್ತಾ ಇರಲಿಲ್ಲ. ಎನ್ಸಿಬಿ ತರದಂತಹ ವಿಶೇಷವಾದ ಪೊಲೀಸ್ ಠಾಣೆ ಮೈಸೂರಿಗೆ ರಿಕ್ವೈರ್ಡ್ ಇದೆ. ಡ್ರಗ್ಸ್ನಿಂದ ಮೈಸೂರಿಗೆ ಕೆಟ್ಟ ಹೆಸರು ಬರ್ತಾ ಇದೆ ಅಂತ ಮೈಸೂರಿನಲ್ಲಿ ಸಂಸದ ಯದುವೀರ್ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ಇನ್ನು ಮೈಸೂರಿನಲ್ಲಿ ಈ ಒಂದು ಡ್ರಗ್ಸ್ ವಿಚಾರ ಏನು ಓಡಾಡ್ತಾ ಇದೆ, ಮೈಸೂರಿನಲ್ಲಿ ಡ್ರಗ್ಸ್ ತಯಾರಿಕಾ ಘಟಕದ ಮೇಲೆ ದಾಳಿ ನಡೆಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನ್ಸಿಬಿ ಅಧಿಕಾರಿಗಳಿಗೆ ಸಂಸದ ಯದುವೀರ್ ಅಭಿನಂದನೆಯನ್ನ ತಿಳಿಸಿದ್ದಾರೆ. ಮೈಸೂರು ಪೊಲೀಸರ ಕಾರ್ಯವೈಖರಿಗೆ ಯದುವೀರ್ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಗೃಹ ಸಚಿವರು, ಮೈಸೂರು ನಗರ ಪೊಲೀಸ್ ಆಯುಕ್ತರು ಮೈಸೂರಿನಲ್ಲಿ ಯಾವ ಡ್ರಗ್ಸ್ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ನಿನ್ನೆ ನೋಡೋದಾದ್ರೆ ಗಮನಿಸಬಹುದು, ಅಲ್ಲಿ ಗೃಹ ಸಚಿವರು ಹೇಳಿದ್ರು ಅಲ್ಲಿ ಯಾವುದೇ ಡ್ರಗ್ಸ್ ಐಟಮ್ಸ್ಗಳಿರಲಿಲ್ಲ, ಅಲ್ಲಿ ಅದು ಫಿನೈಲ್ ಫ್ಯಾಕ್ಟರಿ ಅಂತ ಹೇಳಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಅವರು ಅವರ ಜವಾಬ್ದಾರಿಯನ್ನ ಮರ್ತು ಮಾತನಾಡ್ತಾ ಇದ್ದಾರೆ. ಇದು ನಿಜವಾಗಿಯೂ ಖಂಡನೀಯ. ಒಂದ್ ಕಡೆ ಎನ್ ಸಿ ಬಿ ಅಧಿ ಎನ್ ಸಿ ಬಿ ಅಧಿಕಾರಿಗಳು ಬಂದು ಕಂಡುಹಿಡಿತಾ ಇದ್ರು ಕೂಡ ನಮ್ಮ ಪೊಲೀಸರುಗಳು ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ವ್ಯಾಪಕ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಯದುವೀರ್, ಎನ್ ಸಿ ಬಿಗೆ ಅಧಿಕೃತವಾಗಿ ಮಾಹಿತಿ ಇತ್ತು, ಹಾಗಾಗಿ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಕೋಟ್ಯಾಂತರ ಮೌಲ್ಯದ ಡ್ರಗ್ಸ್ ಸಿಕ್ಕಿದೆ. ಎನ್ ಸಿ ಬಿ ಬಾರದೇ ಇದ್ರೆ ಇಂಥ ಕೆಟ್ಟ ಚಟುವಟಿಕೆಗಳು ಇಲ್ಲಿ ತಲೆದೂರಿವೆ ಅನ್ನುವಂಥ ವಿಚಾರವೇ ಗೊತ್ತಾಗ್ತಾ ಇರಲಿಲ್ಲ. ಎನ್ ಸಿ ಬಿ ತರದ ವಿಶೇಷ ಪೊಲೀಸ್ ಠಾಣೆ ಮೈಸೂರಿಗೆ ಅಗತ್ಯವಿದೆ ಅಂತ ಹೇಳಿದ್ದಾರೆ ಯದುವೀರ್. ಸಿಎಂ ಅವರು ಸವಾಲಾಗಿ ಈ ಪ್ರಕರಣವನ್ನ ತೆಗೆದುಕೊಳ್ಬೇಕು, ರಾಜ್ಯ ಸರ್ಕಾರ ಒಂದು ಸ್ಪೆಷಲ್ ಟೀಮ್ ಅನ್ನೇ ಮಾಡಬೇಕು, ಡ್ರಗ್ಸ್ ಮುಕ್ತ ರಾಜ್ಯ ಮಾಡಬೇಕು ಅಂತ ಹೇಳಿದ್ದಾರೆ ಯದುವೀರ್.
ಮೈಸೂರಿನಲ್ಲಿ ಅನೇಕ ಪ್ರಕರಣಗಳು ನಡೀತಾ ಇದೆ. ಮೈಸೂರಿನಲ್ಲಿ rape and murder, Hubballi, Ballari, ರಾಜ್ಯದ ಎಲ್ಲಾ ಕಡೆ ಪೊಲೀಸರು ವಿಫಲರಾಗಿದ್ದಾರೆ. ಗೃಹ ಇಲಾಖೆ ಕಂಪ್ಲೀಟ್ ಆಗಿ ವಿಫಲವಾಗಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಯದುವೀರ್. ಮೈಸೂರಿನ ಹೆಸರು ರಾಷ್ಟ್ರ ಮಟ್ಟದಲ್ಲಿ ಹಾಳಾಗ್ತಾ ಇದೆ. ಸರ್ಕಾರ ಇನ್ನಾದ್ರೂ ಡ್ರಗ್ಸ್ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿ ಮೈಸೂರಿನಲ್ಲಿ ಸಂಸದ ಯದುವೀರ್ ಒಡೆಯರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಗಮನಿಸಬಹುದು, ಮೈಸೂರು ಇತ್ತೀಚೆಗೆ ಕ್ರೈಮ್ ಪ್ರಕರಣಗಳಲ್ಲಿ ಬಹಳಷ್ಟು ಕಾಣಿಸ್ಕೊಳ್ತಾ ಇದೆ. ಮೈಸೂರಿಗೆ ಅಂತ ಹೆಸರಿರಲಿಲ್ಲ, ಒಳ್ಳೆಯ ಹೆಸರಿದ್ದಿದ್ದು ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತಹ ಬ್ಯಾಕ್ ಟು ಬ್ಯಾಕ್ ಕ್ರೈಮ್ಗಳಿಂದಾಗಿ ಈ ಒಂದು ಡ್ರಗ್ಸ್ ವಿಚಾರದಲ್ಲಿ ಮೈಸೂರು ಕೆಟ್ಟ ಹೆಸರು ಸಂಪಾದನೆ ಮಾಡ್ಕೊಳ್ತಾ ಇರೋದು ಸರಿಯಲ್ಲ. ರಾಜ್ಯ ಸರ್ಕಾರ ಒಂದು ಸ್ಪೆಷಲ್ ಟೀಮನ್ನೇ ಮಾಡ್ಕೊಳ್ಬೇಕು, ಡ್ರಗ್ಸ್ ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಅಂತ ಹೇಳಿ ಯದುವೀರ್ ಮೈಸೂರಿನಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಮೈಸೂರಿನಲ್ಲಿ ಅನೇಕ ಕೆಟ್ಟ ಪ್ರಕರಣಗಳು, ಕ್ರೈಮ್ಸ್ಗಳು, rape and murder, Hubballi, Ballari, ರಾಜ್ಯದ ಎಲ್ಲಾ ಕಡೆ ಪೊಲೀಸರು ಕಂಪ್ಲೀಟ್ ಆಗಿ ವಿಫಲರಾಗ್ಬಿಟ್ಟಿದ್ದಾರೆ. ಗೃಹ ಇಲಾಖೆ ಕಂಪ್ಲೀಟ್ ಆಗಿ ವಿಫಲವಾಗಿದೆ ಅಂತ ಹೇಳಿದ್ದಾರೆ ಯದುವೀರ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಪುನೀತ್. ಪುನೀತ್, ಗಮನಿಸೋದಾದ್ರೆ ಯದುವೀರ್ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಆದ್ರೆ ನಿನ್ನೆಯಷ್ಟೇ ಗೃಹ ಇಲಾಖೆಯಿಂದ ಸಚಿವರು ಒಂದು ಮಾತು ಹೇಳಿದ್ರು, ಅದು ಡ್ರಗ್ಸ್ ಅಲ್ಲಿದ್ದಂತ ಯಾವ ಐಟಮ್ಸ್ ಇರಲಿಲ್ಲ, ಅದು ಫಿನೈಲ್ ಫ್ಯಾಕ್ಟರಿ ಅಂತ ಹೇಳಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟು ಅಲರ್ಟ್ ಆಗ್ಬೇಕಾಗಿದೆ ನಮ್ಮ ಪೊಲೀಸರು ಅನ್ನೋದು ಯದುವೀರ್ ಅವರ ಮಾತು. ಸದ್ಯಕ್ಕೆ ಈ ಒಂದು ವಿಚಾರದ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಅಮೃತ, ಮುಖ್ಯವಾಗಿ ಮೈಸೂರು ಪೊಲೀಸರೇನು ಗೃಹ ಸಚಿವರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಡ್ರಗ್ಸ್ ನ ಪರಿಶೀಲನೆ ಬಂದಂತಹ ಎನ್ ಸಿ ಬಿ ಅಧಿಕಾರಿಗಳು ಬಂದಂತಹ ಸಂದರ್ಭದಲ್ಲಿ ಏನು ಸಿಕ್ಕಿಲ್ಲ ಅಂತ ಹೇಳಿ ಮೈಸೂರು ಪೊಲೀಸರು ಕೊಟ್ಟಂತಹ ಮಾಹಿತಿಯನ್ನೇ ಗೃಹ ಸಚಿವರು ಅದನ್ನ ಪರಿಶೀಲನೆ ಮಾಡದೆಯೇ ಏಕಾಏಕಿ ಏನು ಇಲ್ಲಿನ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನೇ ಹೇಳ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರು. ಆದ್ರೆ ಎನ್ ಸಿ ಬಿ ಅಧಿಕಾರಿಗಳು ತಮ್ಮ ತನಿಖೆಯಲ್ಲಿ ಈಗ ಏನು ಸುಮಾರು ಹತ್ತು ಕೋಟಿಯಷ್ಟು ಆ ಡ್ರಗ್ಸ್ ಸಿಕ್ಕಿದಂತಹ ಸಂದರ್ಭದಲ್ಲಿ ಗುಜರಾತ್ ನಲ್ಲಿ ಆ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಏನ್ ಮಾಡಿದ್ರು, ಮೈಸೂರಿಗೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಡ್ರಗ್ಸ್ ನ ಒಂದು ಪ್ರಯೋಗಾಲಯವೇ ಇದೆ ಅಂತ ಹೇಳಿ ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೋಡಿದಂತಹ ಸಂದರ್ಭದಲ್ಲಿ ಪೊಲೀಸರ ಒಂದು ಕಾರ್ಯವೈಖರಿ ಇರಬಹುದು, ಜೊತೆಗೆ ಪೊಲೀಸರು ಕೊಟ್ಟಂತಹ ಮಾಹಿತಿಯನ್ನ ನೇರವಾಗಿ ಗೃಹ ಸಚಿವರು ಮಾತಾಡಿದಂತದ್ದು ಇರ್ಬೋದು, ಇದೆಲ್ಲದಕ್ಕೂ ಕೂಡ ಈಗ ವ್ಯಾಪಕವಾಗಿ ಖಂಡನೆ ವ್ಯಕ್ತವಾಗ್ತಾ ಇದೆ. ಮೈಸೂರಿನ ಸಂಸದ ಯದುವೀರ್ ಒಡೆಯರ್ ಅವರು ಕೂಡ ಇವತ್ತು ಸುದ್ದಿಗೋಷ್ಠಿಯನ್ನ ಮಾಡುವ ಮುಖಾಂತರ ಮೈಸೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಾಂಸ್ಕೃತಿಕ ನಗರವಾಗಿ ಗುರುತಿಸಿಕೊಂಡಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಪೊಲೀಸರು ಮತ್ತೆ ಮತ್ತೆ ಫೇಲ್ಯೂರ್ ಆಗ್ತಾ ಇರ್ತಕ್ಕಂಥದ್ದು ಬಹಳ ಬೇಸರದ ಒಂದು ಸಂಗತಿ. ಎನ್ ಸಿ ಬಿ ಅಧಿಕಾರಿಗಳ ಒಂದು ಕಾರ್ಯವೈಖರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಆದ್ರೆ ಮೈಸೂರು ಪೊಲೀಸರು ಜೊತೆಗೆ ಇಡೀ ರಾಜ್ಯದ ಪೊಲೀಸರ ಒಂದು ಕಾರ್ಯವೈಖರಿಗೆ ನಿಜವಾಗ್ಲೂ ಕೂಡ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತೀವಿ. ಸಿದ್ದರಾಮಯ್ಯನವರು ಇಲ್ಲಿ ದೀರ್ಘಾವಧಿ ಒಬ್ಬ ಸಿಎಂ ಅಂತಕ್ಕಂಥ ಅದನ್ನ ಹೊರತುಪಡಿಸಿದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಅವರು ಸಂಪೂರ್ಣವಾಗಿ ವಿಫಲರಾಗ್ತಾ ಇದ್ದಾರೆ. ಮೈಸೂರು ಡ್ರಗ್ಸ್ ನ ಒಂದು ತಾಣ ಆಗ್ತಾ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ತಂಡಗಳನ್ನು ಮಾಡುವ ಮುಖಾಂತರ ಇದು ಡ್ರಗ್ಸ್ ಮುಕ್ತ ನಗರವನ್ನಾಗಿ, ಅಂದ್ರೆ ಡ್ರಗ್ಸ್ ಮುಕ್ತ ರಾಜ್ಯವನ್ನಾಗಿ ಮಾಡತಕ್ಕಂಥ ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಬೇಕಾಗಿದೆ. ಮೈಸೂರು ಪೊಲೀಸರಂತೂ ಸಂಪೂರ್ಣವಾಗಿ ಮೈ ಮರೆತಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಅವರ ಕಾರ್ಯವೈಖರಿ ಅಷ್ಟರ ಮಟ್ಟಿಗೆ ಇರತಕ್ಕಂಥದ್ದು. ಮೈಸೂರು ನಗರದಲ್ಲೇ ರೇಪ್ಗಳಾಗ್ತಕ್ಕಂಥದ್ದು, ಮರ್ಡರ್ಗಳಾಗ್ತಕ್ಕಂಥದ್ದು, ಗಲಾಟೆಗಳು, ದರೋಡೆಗಳಾಗ್ತಕ್ಕಂಥದ್ದು ಇದೆಲ್ಲವೂ ಕೂಡ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಇದೆಲ್ಲದಕ್ಕೂ ಕೂಡ ಕಡಿವಾಣ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸರ್ಕಾರವೂ ಕೂಡ ಮೈ ಮರಿತಾ ಇದೆ, ಪೊಲೀಸ್ ಅಧಿಕಾರಿಗಳಂತೂ ಹೇಳುವಂತೆಯೇ ಇಲ್ಲ ಅಂತ ಹೇಳಿ ಪೊಲೀಸರ ಒಂದು ಕಾರ್ಯವೈಖರಿಗೆ ಅವರು ಬೇಸರವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅಮೃತ.
Thank you Puneeth ತಮ್ಮೆಲ್ಲ ಮಾಹಿತಿಗಾಗಿ.
ನಮ್ಮ ಎನ್ ಸಿ ಬಿ ಅಂದರೆ narcotics control bureau, ಕೇಂದ್ರ ಸಚಿವರಾದಂಥ ಶ್ರೀ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆಯುವಂಥದ್ದು, ಗೃಹ ಸಚಿವಾಲಯದ ಒಂದು ಅಡಿಯಲ್ಲಿ ಬರುವಂಥದ್ದು ಎನ್ ಸಿ ಬಿಯಿಂದ ಈ ರೇಡನ್ನು ನಡೆದಿದೆ. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಯಾಕಂದರೆ ಅವರು ಇದು ಮಾಡದೆ ಹೋಗಿದ್ರೆ ನಮ್ಮ ಮೈಸೂರಲ್ಲಿ ಇದು ನಡೀತಾ ಇರ್ತಕ್ಕಂಥ ಏನು ಡ್ರಗ್ ಸಿಂಡಿಕೇಟ್ ಇದೆ, ಅದ್ರ ಬಗ್ಗೆ ನಮ್ಗೆ ಯಾರಿಗೂ ಕೂಡ ಅರಿವು ಇರಲಿಲ್ಲ. ಮತ್ತು ಇಂಥ ಚಟುವಟಿಕೆಗಳು ಏನು ಮೈಸೂರಿನಲ್ಲಿ ನಡೀತಾ ಇತ್ತು, ಅದು ನಿಜಕ್ಕೂ ಕೂಡ ಒಂದು ಕಠಿಣವಾದಂಥ ಕ್ರಮ ತಗೊಳ್ಳುವಂಥದ್ದು ಇವತ್ತು ಇಲ್ಲಿ ಸ್ಥಳೀಯವಾಗಿ ಏನೂ ಆಗ್ತಾ ಇರಲಿಲ್ಲ. ಸೊ ಇವರು ಮಾಡಿದ್ದಕ್ಕೆ ನಾವು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಸಹಜವಾಗಿ ನಮಗೆ ಪ್ರಶ್ನೆ ಇರೋದು ಏನಕ್ಕಂದ್ರೆ, ಇವತ್ತು ಇಬ್ಬರು ಕಮಿಷನರ್ ಇರ್ಬೋದು ಮತ್ತು ಗೃಹ ಸಚಿವರು ಇರ್ಬೋದು, ಇಬ್ಬರೂ ಕೂಡ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥದ್ದು, ಅವರು ಅತ್ಯಂತ ಒಂದು ಮಹತ್ವವಾದಂಥ ಹುದ್ದೆ. ಇಬ್ಬರೂ ಸಹ ಇವತ್ತು ಭಾಳ ಶೀಘ್ರದಲ್ಲೇ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಇಲ್ಲಿ ಯಾವುದೇ ರೀತಿಯ ಡ್ರಗ್ಸ್ ಒಂದು ಇರಲಿಲ್ಲ, ಮಾದಕ ವಸ್ತುಗಳು ಇರಲಿಲ್ಲ, ಇದು ಒಂದು ಏನೇ ಯೂನಿಟ್ ಇರಲಿಲ್ಲ, ಬರೀ ಪ್ರಶ್ನಿಂಗ್ ಕ್ವೆಶನಿಂಗ್ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದು ಅಂತ ಸ ಬಹಿರಂಗವಾಗಿ ತಮ್ಮ ಮಾಧ್ಯಮದ ಮೂಲಕ ನಮಗೂ ಸಿಕ್ಕಿತ್ತು. ಅದರ ಆಧಾರ ಮೇಲೆ ನಾವು ಕೂಡ ನಮ್ಮ ಘೋಷಣೆಗಳು ಮಾಡಿದ್ವಿ. ಆದರೆ ಇವತ್ತು ಈ ರಿಪೋರ್ಟಲ್ಲಿ ಬಹಳ ಸ್ಪಷ್ಟವಾಗಿದೆ, ಇಡೀ ಒಂದು ಡ್ರಗ್ ಸಿಂಡಿಕೇಟ್ ಅನ್ನು ಕೂಡ ಇವತ್ತು ಅನ್ಕವರ್ ಮಾಡಿದ್ದಾರೆ. ಆ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಯೂನಿಟ್ ಅಲ್ಲಿ full fledged clandestine lab with sophisticated instruments for manufacture of drugs, ಅಂದರೆ ಸಂಪೂರ್ಣವಾಗಿ ಒಂದು ಡ್ರಗ್ಸ್ ಅನ್ನು ಉತ್ಪಾದನೆ ಮಾಡುವಂಥದ್ದು ಏನು ಕಾರ್ಖಾನೆ ಅಂತ ವ್ಯವಸ್ಥೆ ಬೇಕಾಗಿದೆ, ಇಲ್ಲಿ ಇತ್ತು ಅಂತ ಈ ಒಂದು ವರದಿ ಪ್ರಕಾರ ಇವತ್ತು ಬಹಿರಂಗ ಆಗಿದೆ. ಇವತ್ತು ಬೆಳಗ್ಗೆ ನಮ್ಮ ಎನ್ ಸಿ ಬಿ ಅಂದರೆ narcotics control bureau, ಕೇಂದ್ರ ಸಚಿವರಾದಂಥ ಶ್ರೀ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆಯುವಂಥದ್ದು, ಗೃಹ ಸಚಿವಾಲಯದ ಒಂದು ಅಡಿಯಲ್ಲಿ ಬರುವಂಥದ್ದು ಎನ್ ಸಿ ಬಿ.